ಹಾಯ್ ಹೆಲೋ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಗುರುವಾರದ ಸಂಜೆ ವ್ಲಾಗು. ಇವತ್ತಿನ ವಿಡಿಯೋದಲ್ಲಿ ಗುರುವಾರ ಸಂಜೆಯಿಂದ ಹಾಗೆ ಶುಕ್ರವಾರ ಮಧ್ಯಾಹ್ನದವರೆಗೆ ನನ್ನ ದಿನಚರಿ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸಂಜೆ ಹೊತ್ತು ಹಕ್ಕಿಗಳು ತುಂಬಾ ಹಾರಾಡ್ತಾ ಇರುತ್ತೆ ಅಂತಂದರೆ ಸಂಜೆ ಗೂಡುಗಳನ್ನ ಸೇರ್ಕೊಳ್ತಾ ಇರುತ್ತಲ್ವ, ಹಾಗಾಗಿ ಆಕಾಶದಲ್ಲಿ ತುಂಬಾ ಹಕ್ಕಿಗಳು ಕಾಣಿಸ್ತಾ ಇರುತ್ತೆ. ನನ್ನ ಮಗನಿಗೆ ಹಕ್ಕಿಗಳನ್ನ ತೋರಿಸ್ಕೊತ ಹಾಲು ಕುಡಿಸ್ತಾ ಇರ್ತೀನಿ. ಅವನಿಗೂ ಕೂಡ ತುಂಬಾ ಇಷ್ಟ, ಗುಂಪಾಗಿ ಹಕ್ಕಿಗಳು ಹೋಗ್ತಾ ಇರುತ್ತಲ್ವ, ಸೊ ಅದನ್ನು ನೋಡೋದಕ್ಕೆ ಅವನಿಗೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ಅವನು ಎಂಜಾಯ್ ಮಾಡ್ಕೊತ ಹಾಲು ಕುಡಿತಾ ಇದ್ದಾನೆ. ನಾನು ಒಂದು ಸ್ವಲ್ಪ ಹೊತ್ತು ಅವನ ಜೊತೆ ಕೂತ್ಕೊಂಡು ಹಾಲು ಕುಡಿಸ್ತಾ ಇದ್ದೀನಿ. ನನ್ನ ಮಗಳು ಆಟ ಆಡೋದಕ್ಕೆ ಅಂತ ಹೋದಳು, ಇನ್ನೂ ಬಂದಿರಲಿಲ್ಲ. ಅವಳೊಬ್ಬಳಿಗೆ ಇನ್ನೂ ಹಾಲು ಕೊಡಬೇಕು. ಸೊ ಇಬ್ರಿಗೂ ಕೂಡ ಹಾಲು ಕೊಟ್ಟ ಮೇಲೆ ನನ್ನ ಮುಂದಿನ ಕೆಲಸ ಶುರು ಆಗುತ್ತೆ ಅಡುಗೆ ಮನೆಯಲ್ಲಿ. ಸೊ ಪಡ್ಡಿಗೆ ಅಂತಂದು ನೆನೆ ಹಾಕಿದ್ದೆ, ಅದನ್ನು ಈಗ ರುಬ್ಕೊತಾ ಇದ್ದೀನಿ. ಇಲ್ಲಿ ಮಿಕ್ಸಿ ಜಾರ್ಗೆ ಹಿಟ್ಟನ್ನು ಹಾಕೋಕ್ಕೆ ಮುಂಚೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಿಕ್ಸಿನ ಮಾಡ್ಕೊತೀನಿ. ಯಾಕಂತಂದರೆ ಈ ಮಿಕ್ಸಿ ಜಾರನ್ನ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು ನೀವು, ಅದರೊಳಗಡೆ ಎಲ್ಲ ಫುಡ್ ಅಂದರೆ ನಾವು ಏನಾದರೂ ಗ್ರೈಂಡ್ ಮಾಡಿರ್ತೀವಲ್ವ, ಅದು ಮಿಕ್ಸಿ ಜಾರ್ ಒಳಗಡೆ ಡೀಪಾಗಿ ಹೋಗಿರುತ್ತೆ. ನಾವು ಅದನ್ನು ಕ್ಲೀನ್ ಮಾಡೋದಕ್ಕಾಗಲ್ಲ. ತೊಳೆದಾಗಲೂ ಕೂಡ ಅದು ಒಳಗಡೆ ಹೋಗಿ ಕೂತ್ಕೊಂಡಿರುತ್ತೆ. ಈ ರೀತಿ ಮಿಕ್ಸಿ ಮಾಡಿದಾಗ ಆ ಫುಡ್ ಪಾರ್ಟಿಕಲ್ಸ್ ಎಲ್ಲ ಉಳ್ಕೊಂಬಿಟ್ಟು ಅದರ ಮೇಲೆ ಫಂಗಲ್ಸ್ ಎಲ್ಲ ಬೆಳ್ಕೊಂಬಿಟ್ಟಿರುತ್ತೆ. ಸೊ ಅದನ್ನು ಈ ರೀತಿ ಮಿಕ್ಸಿ ಮಾಡಿದಾಗ ಪೂರ್ತಿಯಾಗಿ ಹೊರಗಡೆ ಬರುತ್ತೆ. ಒಂದು ಎರಡು ಸಲ ಈ ರೀತಿ ನೀರನ್ನು ಹಾಕಿಬಿಟ್ಟು ನಾನು ವಾಶ್ ಮಾಡಿಕೊಂಡೆ. ಅದಾದಮೇಲೆ ನಾನು ಅಕ್ಕಿಯನ್ನು ಹಾಕಿಬಿಟ್ಟು ರುಬ್ಕೊಳ್ಳೋದಕ್ಕೆ ಶುರು ಮಾಡ್ತೀನಿ. ನಾವು ಹಿಂಗೆ ಎಷ್ಟೇ ಕ್ಲೀನಾಗಿ ತೊಳೆದಿದ್ದೀವಿ ಅಂತ ಆದರೂ ಕೂಡ ಕೆಲವೊಮ್ಮೆ ಈ ರೀತಿ ಉಳ್ಕೊಂಬಿಟ್ಟಿರುತ್ತೆ. ಸೊ ನಮಗೆ ಗೊತ್ತಾಗಲ್ಲ. ನೀವು ಯಾವಾಗಲೂ ಕೂಡ ಈ ರೀತಿಯಾಗಿ ಸ್ವಲ್ಪ ನೀರು ಅಥವಾ ಬಿಸಿನೀರನ್ನು ಹಾಕಿಬಿಟ್ಟು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೀವು ವಾರಕ್ಕೊಂದ್ಸಲ, ಎರಡು ವಾರಕ್ಕೊಂದ್ಸಲ ಈ ರೀತಿ ದೊಡ್ಡ ದೊಡ್ಡ ಮಿಕ್ಸಿ ಜಾರ್ಗಳನ್ನ ಯೂಸ್ ಮಾಡ್ತೀರಾ ಅಂತಾದರೆ ನೀವು ಈ ರೀತಿ ಕ್ಲೀನ್ ಮಾಡಿಕೊಂಡೇ ಯೂಸ್ ಮಾಡಬೇಕು. ನಾನು ಯಾವಾಗಲೂ ಇದೇ ರೀತಿಯೇ ಕ್ಲೀನ್ ಮಾಡ್ತೀನಿ. ಸೊ ಕ್ಲೀನ್ ಮಾಡ್ತಾ ಇದ್ದಾಗ ಸೊ ವೀಡಿಯೋ ಮಾಡ್ತಾ ಇದ್ನಲ್ವ, ಸೊ ಹಾಗಾಗಿ ತೋರಿಸ್ದೆ ಕೂಡ, ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಂತಂದು. ಇದನ್ನು ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ, ಯಾಕಂದರೆ ಇಡ್ಲಿ ದೋಸೆ ಹಾಕಿದಾಗ ಮಾತ್ರ ಈ ಜಾರ್ ಯೂಸ್ ಆಗುತ್ತೆ ನನಗೆ. ಮಿಕ್ಕಿದ್ದೆಲ್ಲ ನನಗೆ ನಾರ್ಮಲಾಗಿ ಚಟ್ನಿ ಪೌಡರೆಲ್ಲ ಮಾಡ್ಕೊಳ್ಳೋದಕ್ಕೆ ನಾನು ಇನ್ನೂ ಎರಡು ಜಾರ್ಗಳಿದೆ, ಅದನ್ನು ನಾನು ಯೂಸ್ ಮಾಡ್ತೀನಿ. ಹಾಗೆ ಜ್ಯೂಸರ್ಗೂ ಕೂಡ ಒಂದು ಸಪ್ರೇಟ್ ಜಾರ್ ಇದೆ, ಅದನ್ನು ನಾನು ಯೂಸ್ ಮೂರು ಜಾರನ್ನೇ ಜಾಸ್ತಿ ಯೂಸ್ ಮಾಡ್ತೀನಿ. ಇದು ಸ್ವಲ್ಪ ಕಡಿಮೆನೇ ಯೂಸ್ ಮಾಡೋದು. ಸೊ ಅದರಿಂದ ಈ ರೀತಿ ಫಂಗಲ್ಗಳು ಬೆಳ್ಕೊಂಡಿರುತ್ತೆ.
ಪಡ್ಡಿಗೆ ಹಿಟ್ಟನ್ನು ರುಬ್ಬಿಟ್ಟಿದ್ದೀನಿ. ಹಾಗೆ ಸೊಪ್ಪೆಲ್ಲ ಜಾಸ್ತಿನೇ ಇತ್ತು, ಹಾಗೆ ಇನ್ನೊಂದು ಸ್ವಲ್ಪ ಉಳಿದಿತ್ತು. ಸೊ ಅದಕ್ಕೋಸ್ಕರ ತಾಲಿಪಟ್ಟು ಏನಾದರೂ ಮಾಡೋಣ ಅಂತ ಸೌತೆಕಾಯಿ ಕ್ಯಾರೆಟ್ ಎಲ್ಲ ಜಾಸ್ತಿ ಇತ್ತು, ಹಾಗಾಗಿ ತಾಲಿಪಟ್ಟನ್ನು ಮಾಡ್ತಾಯಿದ್ದೀನಿ ನೈಟ್ ಅಡುಗೆಗೆ. ಸೊ ಒಂದು ಏಳುವರೆ ಅಷ್ಟೊತ್ತಿಗೆ ನಾನು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಒಂದು ಎಂಟು ಎಂಟೂವರೆ ಅಷ್ಟೊತ್ತಿಗೆ ಆಗಿಬಿಡುತ್ತೆ, ಇಲ್ಲ ಅಂತಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಈ ರೀತಿ ತಾಲಿಪಟ್ಟು ಏನಾದರೂ ರೊಟ್ಟಿ ಇದ್ದರೆ ನಾನು ಬೇಗ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ. ಇದೆಲ್ಲ ಹೆಚ್ಚಿ ನಾನು ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬರ್ತಾರೆ, ಅಲ್ಲಿಗೆ ಕರೆಕ್ಟ್ ಆಗುತ್ತೆ ಊಟಕ್ಕೆ. ಇನ್ನು ಮುದ್ದೆ ಅನ್ನ ಸಾಂಬಾರು ಏನಾದರೂ ಮಾಡಬೇಕು ಅಂತಿದ್ರೆ ಸಾಂಬಾರು ಮುಂಚೆನೇ ಮಾಡಿಟ್ಬಿಟ್ಟಿರ್ತೀನಿ. ಹಾಗೆ ಮುದ್ದೆ ಅವ್ರು ಬಂದಾಗ ಮಾಡ್ತೀನಿ. ಏನಾದರೂ ಈ ಥರ ಪಲ್ಯಗಳು ತಾಲಿಪಟ್ಟು ಈ ರೀತಿ ರೊಟ್ಟಿ ಮಾಡಬೇಕು ಅಂದಾಗಲೇ ಸ್ವಲ್ಪ ಬೇಗನೆ ಅಡುಗೆ ಶುರು ಮಾಡ್ಕೊಂಡ್ಬಿಡ್ತೀನಿ. ಇವೆಲ್ಲ ಜಾಸ್ತಿ ಟೈಮ್ ತೊಗೊಳುತ್ತೆ ಮಾಡೋದಕ್ಕೆ, ಹಾಗಾಗಿ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬಂದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡಿಬಿಡ್ತಾರೆ. ನಾನು ಇನ್ನೂ ರೆಡಿ ಮಾಡ್ತಾಯಿದ್ದೆ, ಅಷ್ಟೊತ್ತಿಗಾಗಲೇ ನನ್ನ ಹಸ್ಬೆಂಡ್ ಬಂದರು. ನೆಕ್ಸ್ಟ್ ಡೇ ಫ್ರೈಡೇ ಆಗಿರೋದ್ರಿಂದ ಹಾಗೆ ಅಮಾವಾಸ್ಯೆ ಎಲ್ಲ ಇತ್ತಲ್ವ, ಅದಕ್ಕೆ ಹೂವು ಕಾಯಿ ಎಲೆ ತೊಗೊಂಬಂದಿದ್ರು ಪೂಜೆ ಮಾಡೋದಕ್ಕೆ ಅಂತ ನೆಕ್ಸ್ಟ್ ಡೇ. ಹಾಗೆ ನನ್ನ ತಮ್ಮನೂ ಕೂಡ ಸಮೋಸ ತಂದು ಕೊಟ್ಟಿದ್ದ. ಅವರು ತುಂಬ ಲೇಟಾಗಿ ಬಂದುಬಿಟ್ರು ಇವತ್ತು, ಆಲ್ಮೋಸ್ಟ್ ಎಂಟು ಎಂಟೂವರೆ ಆಗಿಬಿಟ್ಟಿತ್ತು ಬರೋ ಅಷ್ಟರಲ್ಲಿ. ನಾನು ಅಡುಗೆ ಮಾಡೋ ಅಷ್ಟರಲ್ಲಿ ಎಷ್ಟೊತ್ತಾಯಿತು, ಒನ್ ಅವರ್ ಆಯಿತು ಇದೆಲ್ಲ ಜೋಡಿಸ್ಕೊಂಡು ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ. ಸೊ ಇನ್ನೊಂದು ಸ್ವಲ್ಪ ಉಳಿದಿತ್ತು, ಎಷ್ಟು ಬೇಕಷ್ಟೇ ಮಾಡಿ ಉಳಿದಿದ್ದನ್ನು ಎತ್ತಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಹಾಗೆ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಕೆಂಪು ಚಟ್ನಿ ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಕೊಬ್ಬರಿ ಚಟ್ನಿನೂ ಕೂಡ ಮಾಡ್ಕೋಬೋದು. ನಾನು ಕೊಬ್ಬರಿ ಚಟ್ನಿ ಮಾಡಿಲ್ಲ, ಯಾಕಂತಂದರೆ ನೆಕ್ಸ್ಟ್ ಡೇ ನಾನಿಲ್ಲಿ ಪಡ್ಡಿಗೆ ನೆನೆ ಹಾಕಿರೋದ್ರಿಂದ ಮತ್ತು ಅದಕ್ಕೂ ಕೊಬ್ಬರಿ ಚಟ್ನಿ ಮಾಡಬೇಕಲ್ವ, ಹಾಗಾಗಿ ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆ ತಾಲಿಪಟ್ಟಲ್ಲೇ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿರ್ತೀನಲ್ವ, ಹಾಗಾಗಿ ಮಕ್ಕಳು ತುಪ್ಪ ಹಾಕ್ಕೊಂಡು ತಿಂದರು ಅಷ್ಟೇ, ಅವ್ರಿಗೇನು ಚಟ್ನಿ ಎಲ್ಲ ತಿನ್ಸೋಕ್ಕೆ ಹೋಗಲಿಲ್ಲ. ಹಾಗೆ ಅವರು ಕೂಡ ಚಟ್ನಿ ಎಲ್ಲ ಇಷ್ಟಪಡಲ್ಲ, ಖಾರ ಇರುತ್ತಲ್ವ, ಹಾಗಾಗಿ ಬರೀ ತುಪ್ಪ ಹಾಕಿ ತಿನ್ನಿಸ್ದೆ ತಿಂದರು. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಫ್ರೈಡೇ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತಂದು ರೆಡಿ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಹಿಟ್ಟು ಯಾವ ರೀತಿ ಉಬ್ಬಿದೆ ಅಂತ ನಾನು ಚೆಕ್ ಮಾಡಿದೆ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು. ಲಾಸ್ಟ್ ಟೈಮ್ ಇಡ್ಲಿಗೆ ಹಾಕಿದಾಗಂತೂ ಒಂಚೂರು ಮೇಲೆ ಬಂದಿರಲಿಲ್ಲ ಹಿಟ್ಟು. ಹಾಗೆ ನನ್ನ ಯೂಟ್ಯೂಬ್ ವೀಡಿಯೋಸ್ಗಳನ್ನ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿಬಿಟ್ಟು ನನ್ನ ಫ್ರೆಂಡ್ಸ್ ಹಾಗೆ ಅಕ್ಕಪಕ್ಕದವರೆಲ್ಲ ಏನು ಹೇಳ್ತಾರೆ ಅಂತಂದರೆ, ನಿಮ್ಮ ಇಷ್ಟೊಂದೆಲ್ಲ ವೀಡಿಯೋ ಮಾಡೋದಕ್ಕೆ ಟೈಮ್ ಹೇಗೆ ಸಿಗುತ್ತೆ ನಿಮಗೆ, ಮನೆ ಕೆಲಸ ಎಲ್ಲ ಒಬ್ಬರೇ ಮಾಡ್ಕೊತೀರಾ ಹೆಂಗೆ, ಎರಡು ಮಕ್ಳಿಟ್ಕೊಂಡು ಏನೆಲ್ಲ ಮಾಡ್ಕೊತೀರಲ್ಲ ನೀವು ಅಂತ ಹೇಳ್ತಾರೆ. ಹಾಗೆ ಇನ್ನು ಕೆಲವರು ನನ್ನ ವೀಡಿಯೋ ನೋಡಿಬಿಟ್ಟು ತುಂಬಾ ಖುಷಿ ಆಗ್ತಾರೆ. ನನ್ನ ಮಕ್ಕಳ ಜೊತೆ ವೀಡಿಯೋ ಮಾಡೋದೆಲ್ಲ ನೋಡಿಬಿಟ್ಟು ಅವ್ರಿಗೂ ಕೂಡ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ವೀಡಿಯೋಸ್ ಮಾಡ್ತೀಯಾ, ಎಡಿಟಿಂಗ್ ಎಲ್ಲ ನೀನೇ ಮಾಡ್ತೀಯಾ ಅಂತ ಎಲ್ಲ ಕೇಳ್ತಾಯಿದ್ರು. ಹೆಂಗೆ ಮ್ಯಾನೇಜ್ ಮಾಡ್ತೀಯಾ ಅಂತಲೂ ಕೂಡ ಕೇಳ್ತಾರೆ. ನೀವು ತುಂಬ ಗ್ರೇಟು, ಮನೆ ಕೆಲಸನೂ ಮಾಡಿಕೊಂಡು ಮಕ್ಕಳನ್ನು ನೋಡಿಕೊಂಡು ಯೂಟ್ಯೂಬ್ ಕೂಡ ಮಾಡ್ತಾಯಿದ್ದೀರಾ ಅಂತ ಹೇಳ್ತಾರೆ. ನನಗೂ ಕೂಡ ತುಂಬ ಖುಷಿ ಆಗುತ್ತೆ ಈ ರೀತಿ ಮಾತುಗಳನ್ನ ಕೇಳಿದಾಗ. ಹಾಗೆ ನನ್ನ ವೀಡಿಯೋನೂ ನೋಡಿಬಿಟ್ಟು ತುಂಬಾ ಇಷ್ಟಪಡ್ತಾರೆ. ನನಗೆ ಗೊತ್ತಿರೋರು ಕೂಡ ಈ ರೀತಿ ನನ್ನ ವೀಡಿಯೋನ ನೋಡಿಬಿಟ್ಟು ಇಷ್ಟಪಡ್ತಾರೆ. ಹಾಗೆ ಇಲ್ಲಿ ಅಪಾರ್ಟ್ಮೆಂಟಲ್ಲೂ ಕೂಡ ನನ್ನ ವೀಡಿಯೋಸ್ನ ನೋಡೋರಿದ್ದಾರೆ. ನಾನೇನಾದರೂ ಕೆಳಗಡೆ ಏನಾದರೂ ಪಾರ್ಕಿಂಗಲ್ಲಿ ಏನಾದರೂ ಸಿಕ್ಕಾಗ ಕೂಡ ಹೇಳ್ತಾ ಇರ್ತಾರೆ, ನಾನು ನಿಮ್ಮ ವೀಡಿಯೋಸ್ನ ನೋಡ್ತಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ, ಹೀಗೆ ಮಾಡಿ ಅಂತಲೂ ಕೂಡ ಸಪೋರ್ಟ್ ಮಾಡ್ತಾರೆ. ಅವರು ಕೂಡ ನನ್ನ ವಿಡಿಯೋಗೆ ಲೈಕ್ ಮಾಡ್ತಾರೆ. ಕೆಲವೊಮ್ಮೆ ಕಮೆಂಟೆಲ್ಲ ಮಾಡಲ್ಲ, ಬಟ್ ಲೈಕ್ ಮಾಡ್ತಾರೆ ಅಂತ ಗೊತ್ತು. ಹಾಗೆ ಕೆಲವರೆಲ್ಲ ನನ್ನ ಫ್ರೆಂಡ್ಸ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ, ಇಷ್ಟಪಡ್ತಾರೆ ನನ್ನ ವೀಡಿಯೋಸ್ನ. ಹಾಗೆ ಅಕ್ಕಪಕ್ಕದವರು ಕೂಡ ನನ್ನ ವಿಡಿಯೋನ ನೋಡಿ ಇಷ್ಟಪಡ್ತಾ ಇದ್ದಾರೆ, ತುಂಬಾ ಖುಷಿಯಾಗುತ್ತೆ. ಹಾಗೆ ಕೆಳಗಡೆ ಮನೆಯವರೆಲ್ಲ ಹೇಳ್ತಾಯಿದ್ರು, ಕೆಲಸದವ್ರನ್ನ ಇಟ್ಕೊಳ್ಳಿ, ನಿಮಗೆ ತುಂಬ ಹೆವಿ ಆಗುತ್ತೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ಇದೆಲ್ಲ ಅಡುಗೆನೂ ಕೂಡ ಮಾಡ್ತೀರಾ ನೀವೇನ, ಎಲ್ಲ ಥರ ಅಡುಗೆ ಮಾಡ್ತೀರಾ, ಹೆಂಗೆ ಮಾಡ್ತಾಯಿದ್ದೀರಾ, ಬೇಡ ಕೆಲಸದವ್ರು ಇಟ್ಕೊಳ್ಳಿ ಅಂತ ಎರಡು ಮೂರು ಸತಿಯಿಂದ ಹೇಳ್ತಾನೆ ಇದ್ದಾರೆ. ನನಗೆ ಕೆಲಸದವ್ರು ಇಟ್ಕೊಳ್ಳೋಕ್ಕೆ ಏನೂ ಇಷ್ಟ ಇಲ್ಲ. ಯಾಕಂತಂದರೆ ನಾನು ನಮ್ಮ ಖುಷಿಲು ಚಿಕ್ಕವನಿದ್ದಾಗ ನಾನು ಮನೆ ಕೆಲಸದವ್ರನ್ನ ಇಟ್ಕೊಂಡಿದ್ದೆ. ಅವರು ಅಷ್ಟೊಂದು ಚೆನ್ನಾಗಿ ಕೆಲಸನೇ ಮಾಡ್ತಾ ಇರಲಿಲ್ಲ. ಪಾತ್ರೆಲೆಲ್ಲ ಸೋಪೆಲ್ಲ ಹಾಗೆ ಇರೋದು, ಹಾಗೆ ಕಸನೆಲ್ಲನೂ ಕೂಡ ಅಷ್ಟೊಂದು ನೀಟಾಗಿ ಮಾಡ್ತಾ ಇರಲಿಲ್ಲ. ಹಾಗೆ ಆಮೇಲೆ ನಾವು ಕೆಲ್ ಎಲ್ಲಾದರೂ ಹೋಗಬೇಕು ಅಂತಂದ್ರೂ ಕೂಡ ಅವ್ರಿಗೆ ವೇಟ್ ಮಾಡಬೇಕು, ಇಲ್ಲ ಅಂತಂದರೆ ಹಬ್ಬ ಫಂಕ್ಷನ್ಗಳಲ್ಲೂ ಕೂಡ ಅವ್ರಿಗೆ ವೇಟ್ ಮಾಡಬೇಕು. ಅವ್ರು ಬಂದು ಕೆಲಸ ಮಾಡಿಕೊಟ್ಮೇಲೆ ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ, ಅಥವಾ ಎಲ್ಲಾದರೂ ಹೋಗಬೇಕಾಗುತ್ತೆ. ಸೊ ನನಗೆ ಬೇಕಂತಂದರೆ, ನನಗೆ ಎಲ್ಲಾದರೂ ಹೋಗಬೇಕು ಅಂತಂದರೆ ಸ್ವಲ್ಪ ಬೇಗ ಒನ್ ಅವರ್ ಬೇಗ ಇದ್ದರೂ ಕೂಡ ನನ್ನ ಕೆಲಸಗಳಾಗ್ಬಿಡುತ್ತೆ. ಹಾಗಾಗಿ ನಾನು ಕೆಲಸದವ್ರನ್ನ ಇಟ್ಕೊಳ್ಳೋದಕ್ಕೆ ಅಷ್ಟೊಂದು ಇಷ್ಟಪಡ್ತಾ ಇಲ್ಲ. ಇಲ್ಲೇ ನಮ್ಮ ಅಕ್ಕಪಕ್ಕದಲ್ಲಿ ಮನೇಲೆಲ್ಲ ಇಟ್ಕೊಂಡಿದ್ದಾರೆ ಮನೆ ಕೆಲಸದವರು. ಅವರು ಯಾವಾಗೋ ಬರ್ತಾರೆ, ಯಾವಾಗೋ ಮನೆ ಕೆಲಸ ಮಾಡಿಕೊಡ್ತಾರೆ, ಇಲ್ಲ ಅಂತಂದರೆ ಅವ್ರಿಗೆ ಇಷ್ಟ ಬಂದಾಗ ರಜೆ ಹಾಕ್ತಾರೆ. ಆವಾಗ ಇವರೇ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅವ್ರಿಗೆ ಪೇಮೆಂಟು ಕೂಡ ಕೊಡಬೇಕಾಗುತ್ತೆ. ಸೊ ನನಗೆ ಅದೆಲ್ಲ ಯಾಕೋ ಇಷ್ಟನೇ ಆಗಲಿಲ್ಲ. ನನ್ನ ಹಸ್ಬೆಂಡು ಕೂಡ ನೋಡೋಣ ಬಿಡು ಮುಂದೆ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಈಗಲೇ ಏನು ನನಗೆ ಕೆಲಸದವ್ರು ಇಷ್ಟ ಇಲ್ಲ, ನನಗೆ ಅಕಸ್ಮಾತ್ ತುಂಬಾ ನನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತಂದರೆ ನೋಡೋಣ. ಪಾತ್ರೆ ಏನೂ ಅಷ್ಟೊಂದಿರಲ್ಲ, ಯಾವಾಗಾದರೂ ಒಂದೊಂದು ದಿನ ಏನಾಗುತ್ತೆ ಅಂದರೆ ಕೆಲಸದವ್ರು ಬಂದಿರ್ತಾರೆ, ಆವಾಗ ಪಾತ್ರೆಯೇ ಇರಲ್ಲ. ನಾನು ಒಂದೊಂದು ದಿನ ಜಾಸ್ತಿ ಅಡುಗೆ ಮಾಡ್ತೀನಿ, ಒಂದೊಂದು ದಿನ ಕಡಿಮೆ ಅಡುಗೆ ಮಾಡಿರ್ತೀನಿ. ಯಾಕಂತಂದರೆ ಮನೆಯಲ್ಲಿ ಸಂಡೇ ಅಂತಂದರೆ ಜಾಸ್ತಿ ಅಡುಗೆಗಳಿರುತ್ತೆ, ಬೇರೆ ದಿನಗಳಲ್ಲಿ ಅಷ್ಟೊಂದು ಕೆಲಸಗಳು ಅಡುಗೆಗಳು ನನಗೆ ಇರೋದಿಲ್ಲ. ಯಾಕಂದರೆ ನನ್ನ ಹಸ್ಬೆಂಡು ಆಫೀಸ್ಗೆ ಹೋಗ್ತಾರೆ, ನನ್ನ ಮಗಳು ಕೂಡ ಸ್ಕೂಲ್ಗೆ ಹೋಗ್ತಾಳೆ. ನಾವು ಮತ್ತು ನನ್ನ ಮಗನಿಗೆ ಮಾತ್ರ ನಾನು ಅಡುಗೆ ಮಾಡಿಕೊಡ್ತೀನಿ, ನಾನು ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ಕೊತೀನಿ. ನೈಟ್ ಮಾತ್ರ ನಮ್ಮದು ಅಡುಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ನನಗೆ ಅಷ್ಟೊಂದು ಭಾರ ಅಂತ ಏನೂ ಅನಿಸಲ್ಲ ಪಾತ್ರೆ ತೊಳೆಯೋದು. ಕೆಲವೊಮ್ಮೆ ಮಾತ್ರ ಯಾವ ಯಾರಿಗಾದರೂ ಆಗಲಿ ಕೆಲಸ ಮಾಡಬೇಕು ಅಂತ ಅಂದಾಗ ಬೇಜಾರಾಗೇ ಆಗುತ್ತಲ್ವ, ಒಂದೇ ದಿನ ಆದ್ರೂ ಬೇಜಾರಾಗೇ ಆಗಿರುತ್ತೆ. ಸೊ ನನಗೆ ಇವತ್ತು ಬೇಜಾರಾಗ್ತಾಯಿದೆ, ಅಡುಗೆ ಮಾಡೋಕ್ಕಾಗಲ್ಲ ಅಂದಾಗ ಯಾವಾಗಾದರೂ ಒನ್ ಟೈಮ್ ಹೊರಗಡೆ ಹೋಗಿ ಊಟ ಮಾಡ್ಕೊಂಬರ್ತೀವಿ. ಅದು ಬಿಟ್ಟರೆ ಆದಷ್ಟು ಮನೆಯಲ್ಲೇ ಮಾಡ್ತೀವಿ. ಜಾಸ್ತಿ ಅಂತಂದರೆ ನಾವು ಹೊರಗಡೆ ಸ್ನ್ಯಾಕ್ಸ್ ತಿಂತೀವಿ ಅಷ್ಟೇ. ಅದು ಇವಾಗಂತೂ ಸ್ನ್ಯಾಕ್ಸ್ ಕೂಡ ಪೂರ್ತಿ ಕಡಿಮೆ ಆಗಿದೆ. ಮನೆಯಲ್ಲಿ ಏನು ಮಾಡ್ಕೊಂಡು ತಿನ್ನೋದು ಅಷ್ಟೇ. ಹೊರಗಡೆ ಯಾವಾಗಲೂ ವೀಕ್ಲಿ ಒನ್ ಟೈಮ್ ಸ್ನ್ಯಾಕ್ಸ್ ಅಷ್ಟೇ ತರೋದು.
ಇಲ್ಲ ಅಂತಂದರೆ ನನ್ನ ತಮ್ಮಂದ್ರೆ ಯಾವಾಗಾದರೂ ಅವರೇ ತಂದು ಕೊಡ್ತಾರೆ. ಅವರೇನಾದರೂ ತೊಗೊಂಬಂದಿದ್ರೆ ನಮ್ಮನ್ನು ಬಿಟ್ಟು ತಿನ್ನಲ್ಲ, ಯಾಕಂದರೆ ಮನೆ ಕೂಡ ತುಂಬಾ ಹತ್ತಿರ ಇದೆ ಅಲ್ವಾ, ಹಾಗಾಗಿ ಬಂದು ತಂದು ಕೊಟ್ಟು ಹೋಗ್ತಾರೆ. ಹಾಗೆ ಈ ಥರ ನನ್ನ ವೀಡಿಯೋಸ್ನೆಲ್ಲ ನೋಡಿ ಖುಷಿ ಪಡ್ತಾ ಅಂದಾಗ ನನಗೂ ಕೂಡ ತುಂಬ ಖುಷಿ ಆಗುತ್ತೆ. ಇನ್ನು ಕೆಲವರು ನನಗೇನು ಹೇಳ್ತಾರೆ ಅಂದರೆ, ತುಂಬ ಗ್ರೇಟ್ ನೀನು ಇಷ್ಟೆಲ್ಲ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡ್ಕೊಂಡ್ಬಿಟ್ಟು ಅಡುಗೆ ಎಲ್ಲ ಥರ ಅಡುಗೆ ಮಾಡಿಕೊಂಡು ನೀನು ಮಾಡ್ತಿದೆಯಲ್ಲ, ತುಂಬ ಗ್ರೇಟ್ ಅಂತಲೂ ಕೂಡ ಹೇಳ್ತಾರೆ. ಈ ಥರ ಮಾತುಗಳು ಎಲ್ಲರೂ ಕೂಡ ಎಲ್ರಿಗೂ ಹೇಳಲ್ಲ. ಅದೇ ಖುಷಿ, ಈ ಥರ ಒಂದು ಅಪ್ರಿಷಿಯೇಟ್ ಸಿಗುತ್ತಲ್ವ. ನಾವು ಏನು ಕೆಲಸ ಮಾಡಿ ನನಗೆ ಅನ್ನಿಸ್ತಾ ಇತ್ತು, ನಾನು ಏನು ಅಂತ ಕೆಲಸ ಮಾಡಿದ್ದೀನಿ ಅಂತ ಅನಿಸುತ್ತೆ. ಆದರೆ ಕೆಲವೊಬ್ಬರಿಗೆ ನಾನು ಮಾಡ್ತಾ ಇರೋದೇ ಅನ್ನೋ ದೊಡ್ಡ ಕೆಲಸ ಅನ್ನೋ ಥರ ಆಗುತ್ತೆ. ಇಬ್ಬರು ಮಕ್ಕಳು ನೋಡಿಕೊಂಡು ಮನೆ ಕೆಲಸ ಮಾಡೋದೇ ನೀನು ಗ್ರೇಟ್ ಬಿಡು, ಅದರಲ್ಲೂ ಈ ಥರ ವೀಡಿಯೋ ಎಡಿಟಿಂಗು ವೀಡಿಯೋ ಶೂಟು ಎಲ್ಲ ಮಾಡ್ತೀಯಲ್ಲ ಅಂತ ಹೇಳ್ತಾರೆ. ಅದೇ ನನಗೆ ಒಂಥರ ತುಂಬಾ ಖುಷಿ ಆಗುತ್ತೆ. ಹಾಗೆ ಅದ್ರ ಜೊತೆಗೂ ಹೇಳ್ತಾ ಇರ್ತಾರೆ, ಮಕ್ಕಳು ಇರ್ತಾರೆ, ಮನೆ ಒಂಚೂರು ಗಲೀಜ ಆಗಿರಲ್ಲ, ಹೆಂಗೆ ಮನೇನ ಕ್ಲೀನ್ ಮಾಡ್ತೀಯ ಅಂತ ಹೇಳ್ತಾ ಇರ್ತಾರೆ. ಆದಷ್ಟು ಕ್ಲೀನ್ ಮಾಡ್ತೀನಿ, ಬಟ್ ಮತ್ತು ಗಲೀಜು ಮಾಡ್ತಾನೆ ಇರ್ತಾರೆ. ಮಕ್ಕಳಿರೋ ಮನೆ ಅಂದರೆ ಗಲೀಜಾಗೇ ಆಗುತ್ತಲ್ವ. ಸೊ ನನಗೆ ಎಲ್ಲ ಹೇಳ್ತಾ ಇರ್ತಾರೆ ನನ್ನ ಫ್ರೆಂಡ್ಸ್ ಎಲ್ಲ ವೀಡಿಯೋ ನೋಡಿಬಿಟ್ಟು ಕಾಲ್ ಮಾಡಿ, ಮನೆ ಒಂಚೂರು ಗಲೀಜಾಗಿರಲ್ಲಲ್ವ, ಅದು ಹೆಂಗೆ ನೀಟಾಗಿ ಮಾಡ್ಕೊತೀಯ, ಅದು ಯಾವಾಗ ಕ್ಲೀನ್ ಮಾಡ್ತೀಯ, ಅದು ಯಾವಾಗ ವೀಡಿಯೋ ಮಾಡ್ತೀಯಪ್ಪ ನೀನು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಆಲ್ಮೋಸ್ಟ್ ಗಲೀಜಾಗೇ ಇರುತ್ತೆ, ಕೆಲವೊಂದು ವೀಡಿಯೋದಲ್ಲಿ ನೋಡಿರ್ತೀರ, ಗಲೀಜಾಗದೆ ಯಾವ ಮನೆಯೂ ಇರಲ್ಲ. ಸೊ ಅದರಲ್ಲೂ ಮಕ್ಕಳಿರೋ ಮನೆ ಅಂತೂ ಗಲೀಜಾಗೇ ಆಗಿರುತ್ತೆ. ಹಾಗೆ ಎಲ್ಲರೂ ಹೇಳ್ತಾ ಇರ್ತಾರೆ, ನಾವು ಕೂಡ ಯೂಟ್ಯೂಬ್ ಮಾಡಬೇಕು ಅಂತಿದ್ದೀವಿ, ನನಗೇನು ಟೈಮೇ ಸಾಕಾಗಲ್ಲ, ಮನೆ ಕೆಲಸನೇ ಸಾಕಾಗಿ ಹೋಗ್ಬಿಡುತ್ತೆ, ವಿಡಿಯೋ ಎಲ್ಲ ಎಡಿಟಿಂಗು ಅದೆಲ್ಲ ನನ್ನ ಕೈಯಲ್ಲಿ ಆಗಲ್ಲ, ನೀನು ಅದು ಹೆಂಗೆ ಮಾಡ್ತೀಯೋ ಏನು ಅಂತ ಕೂಡ ಹೇಳ್ತಾ ಇರ್ತಾರೆ. ನನಗೆ ಈ ಮಾತುಗಳನ್ನ ಕೇಳಿದಾಗ ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ, ಟೈಮ್ ಮಾಡ್ಕೋಬೇಕು, ಎಲ್ಲದಕ್ಕೂ ಟೈಮ್ ಮಾಡಿದ್ರೆ ಟೈಮ್ ಆಗೇ ಆಗುತ್ತೆ ಅಂತಲೂ ಕೂಡ ಹೇಳ್ತಾ ಇರ್ತೀನಿ. ಈಗ ನಾವೇನೋ ಮಾಡಬೇಕು ಅಂತ ಹೊರಟ್ರೆ ಮತ್ತೆ ಟೈಮ್ ಮಾಡಿಕೊಳ್ಳೇಬೇಕು. ಯಾಕಂತಂದರೆ ನಾವೀಗ ಹೊರಗಡೆ ಹೋಗಿ ಕೆಲಸ ಮಾಡ್ತೀವಿ ಅಂತಂದರೆ ಅದು ಬೇರೆ ಆಗ ಬೇರೆಯೇ ಆಗುತ್ತೆ. ನಮ್ಗೆ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆಲ್ಲ ಆಗಲ್ಲ. ಅಟ್ಲೀಸ್ಟ್ ಮನೆ ಕೆಲಸನಾದರೂ ನಾವು ಮಾಡ್ಕೋಬೇಕು ತಾನೆ. ಮನೇಲಿರೋ ಕೆಲಸ ಮಾಡದೆ ಇನ್ನೇನು ತಾನೇ ಮಾಡೋಕ್ಕಾಗುತ್ತೆ ಹೇಳಿ. ನಾವು ಮನೇಲಿರೋರು ಹೊರಗಡೆ ಹೋಗಿ ಕೆಲಸ ಮಾಡಿದವ್ರಿಗೆ ಹೊರಗಡೆ ಕೆಲಸನೇ ಸಾಕಾಗಿರುತ್ತೆ, ಮನೇಲಿ ಕೆಲಸ ಮಾಡೋಕ್ಕಾಗಲ್ಲ. ಅದು ಬಿಟ್ಟರೆ ನಮಗೆ ಇರೋದೇ, ನಾವು ಹೌಸ್ ವೈಫ್ ಅಂತ ಇರೋದೇ ಅದಕ್ಕೆ, ಮನೆ ಕೆಲಸ ಮಾಡೋದಕ್ಕೆ ತಾನೇ. ಸೊ ನಮ್ಮ ಮನೆ ಕೆಲಸ ಮಾಡಿಕೊಂಡು ನಮ್ಮ ಮಕ್ಕಳನ್ನ, ನಮ್ಮ ಹಸ್ಬೆಂಡನ್ನ, ನಮ್ಮ ಫ್ಯಾಮಿಲಿನ ನಾವು ಚೆನ್ನಾಗಿ ನೋಡ್ಕೊಂಡಿರಬೇಕು. ಸೊ ಅದೇ ನಾನು ಹೇಳೋದು ಅಷ್ಟೇ. ಅವ್ರಿಗೂ ಕೂಡ ಆಗುತ್ತೆ, ಮಾಡಬೇಕಷ್ಟೆ. ಈ ರೀತಿ ಟ್ರೈ ಮಾಡಿದ್ರೆ ಹಾಗೇ ಆಗುತ್ತೆ, ಆಗದೇ ಇರೋದು ಯಾವುದೂ ಇಲ್ಲ. ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತಿದ್ರು ಮನ್ಸು ಕೊಟ್ಟು ಮಾಡಿದ್ರೆ ಹಾಗೇ ಆಗುತ್ತೆ. ಹಾಗೆ ಹಾಲನ್ನು ಕೂಡ ಕಾಯ್ದಕ್ಕಿಟ್ಟಿದ್ದೆ ಬೆಳಗ್ಗೆ ಎದ್ದು. ನಿನ್ನೆ ನನ್ನ ಮಗಳಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಅವಳು ಸ್ನಾನಕ್ಕೆ ಹೋಗಿದ್ದಾಳೆ, ಅವ್ರ ಪಪ್ಪನೇ ಎಲ್ಲ ಸ್ನಾನ ಮಾಡಿಸ್ಬಿಟ್ಟು ಬಂದುಬಿಡ್ತಾರೆ. ನನ್ನ ಮಗನೂ ಕೂಡ ಎದ್ದು ಬಂದುಬಿಡ್ತಾನೆ, ಅವ್ರ ಅಕ್ಕ ಎದ್ದು ಬಂದರೆ ಸಾಕು ಅವನು ಎದ್ದು ಬಂದುಬಿಡ್ತಾನೆ. ಒಂದು ಏಳುವರೆ ತನಕನೂ ಇಬ್ಬರು ಕೂಡ ಮಲಗಿರ್ತಾರೆ. ಎಂಟು ಒಂದು ಸೆವೆನ್ ಓ ಕ್ಲಾಕ್ ಹಂಗೆ ಎದ್ದಿರ್ತಾರೆ.
ನಾನು ಒಂದು ಸ್ವಲ್ಪ ಬೇಗನೆ ಎದ್ದಿರ್ತೀನಿ, ಒಂದು ಆಲ್ಮೋಸ್ಟ್ ಒಂದು ಸಿಕ್ಸ್ ಅಷ್ಟೊತ್ತಿಗೆ ನಾನು ಆಲ್ಮೋಸ್ಟ್ ಎದ್ದಿರ್ತೀನಿ. ಇವತ್ತು ಸ್ವಲ್ಪ ಏನೂ ಇರಲಿಲ್ಲ, ಬರೀ ಚಟ್ನಿ ಪಡ್ಡು ಮಾಡೋದಷ್ಟೇ ಅಲ್ವಾ ಅಂತ ಒಂದು ಸೆವೆನ್ ಓ ಕ್ಲಾಕಿಗೆ ಕೂಡ ನಾನು ಎದ್ದೆ. ನಾನು ಎದ್ದು ಒಂದು ಸ್ವಲ್ಪ ಹೊತ್ತಾದಮೇಲೆ ನನ್ನ ಮಗನೂ ಕೂಡ ಎದ್ದು ಬಂದುಬಿಟ್ಟ. ಇಲ್ಲಿ ಪಡ್ಡಿಗೆ ನಾನು ತುಪ್ಪ ಹಾಕಿ ಮಾಡ್ತಾಯಿದ್ದೀನಿ, ಎಣ್ಣೆನು ಬೇಡ, ತುಪ್ಪನೇ ಹಾಕೋಣ ಮಗಳಿಗೆ ಅಂತಂದು. ಅವಳು ಟೇಸ್ಟ್ ಚೆನ್ನಾಗಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ತಿಂತಾಳೆ, ಹಾಗಾಗಿ ತುಪ್ಪ ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ ಅಂತಂದು ತುಪ್ಪ ಹಾಕಿ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಬಾಕ್ಸಿಗೆ ಕೂಡ ಕಟ್ತೀನಲ್ವ, ತುಪ್ಪದ ಫ್ಲೇವರ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ.
About me also. And this all about my topic. Thank you.
Clap clap ಮಾಡಿ, ಕ್ಲಾಪ್. ಏ ಹ್ಞೂ ಪ್ರಕೃತಿ.
And I will
ನಮ್ಮ ಪ್ರಕೃತಿ ಸ್ಕೂಲಲ್ಲಿ ಪಬ್ಲಿಕ್ ಸ್ಪೀಕಿಂಗ್ ಇರುತ್ತೆ, ಸೊ ಅದನ್ನು ವೀಡಿಯೋ ಮಾಡಿ ಸ್ಕೂಲಿಂದ ಕಳಿಸಿರ್ತಾರೆ. ಅದನ್ನು ನಾನು ನೋಡ್ತಾ ಇದ್ದೆ, ನೋಟಿಫಿಕೇಷನ್ ಬಂತು ಅಂತ. ಹಾಗೆ ನನ್ನ ಮಗನೂ ಕೂಡ ನೋಡಿ ಖುಷಿ ಪಡ್ತಾ ಇದ್ದಾನೆ, ಅಕ್ಕ ಏನೋ ಮಾತಾಡ್ತಾ ಇದ್ದಾಳೆ ಅಂತ ಅವನಿಗೂ ಕೂಡ ತೋರಿಸ್ತಾ ಇದ್ದೆ. ಅದು ಒಂಥರ ಖುಷಿ ಪಟ್ಕೊಂಡು ನೋಡ್ತಾ ಇತ್ತು. ಪ್ರಕೃತಿನ ಪ್ರಕೃತಿನ ಅಂತ ಕೇಳ್ತಾನೆ, ಇನ್ನೂ ಮಾತಾಡೋಕ್ಕೆ ಬರಲ್ಲ, ಪ್ರಕೃತಿ ಪ್ರಕೃತಿ ಅಂತ ಹೇಳ್ತಾನೆ, ಇನ್ನೂ ಅಷ್ಟೊಂದು ಕ್ಲಿಯರಾಗಿ ಮಾತಾಡಲ್ಲ. ಅದನ್ನೇ ತೋರಿಸ್ತಾ ಇದ್ದೆ ಅವನಿಗೆ. ಹಾಗೆ ನನ್ನ ಮಗಳಿಗೆ ಲಂಚ್ ಬ್ಯಾಗನ್ನ ರೆಡಿ ಮಾಡಿದೆ. ಅದರಲ್ಲಿ ಒಂದರಲ್ಲಿ ಆ್ಯಪಲ್ ಇಟ್ಟಿದ್ದೀನಿ ಸ್ನ್ಯಾಕ್ಸ್ಗೆ, ಹಾಗೆ ಪಡ್ಡುನ ಇಟ್ಟಿದ್ದೀನಿ. ಪಪ್ಪ ಅವಳಿಗೆ ಬ್ರೇಕ್ಫಾಸ್ಟ್ ಮಾಡಿಸ್ತಾ ಇರ್ತಾರೆ. ಆವಾಗ ಇವನು ಬಂದು ತಿಂತಾನೆ, ನನಗೂ ತಿನ್ನಿಸು ಅಂತ ನಾ ಮಾಡ್ತಾನೆ, ಇನ್ನೇನು ಮಾಡೋದು ಅಂತ ಇಬ್ರಿಗೂ ಕೂಡ ತಿನ್ನಿಸ್ತಾ ಇರ್ತಾರೆ. ಅವಳಿಗೆ ಟೈಮಾಗಿ ಹೋಗ್ಬಿಟ್ಟಿರುತ್ತೆ, ಇವನಿಗೆ ತಿನ್ನಿಸು ತಿನ್ನಿಸು ಅಂತಂದು ಹಠ ಮಾಡ್ತಾ ಇರ್ತಾನೆ. ಸೊ ಅವಳಿಗೆ ಹಸ್ಬೆಂಡು ಅವಳಿಗೆ ಬ್ರೇಕ್ಫಾಸ್ಟ್ ಮಾಡಿಸ್ತಾ ಇರ್ತಾರೆ. ಅಷ್ಟರಲ್ಲಿ ನಾನು ಅವಳಿಗೆ ತಲೆ ಬಾಚಿ ರೆಡಿ ಮಾಡಿಬಿಡ್ತೀನಿ, ಇಲ್ಲಾಂತಂದರೆ ಮತ್ತೆ ಟೈಮ್ ಆಗಿಬಿಡುತ್ತೆ. ಕೆಲವೊಂದು ಸಲ ಶೂಸ್ ಹಾಕ್ಸ್ಕೊತಾನೆ ಟಿಫನ್ ತಿನ್ನಿಸ್ತಾ ಇರ್ತೀವಿ, ಯಾಕಂದರೆ ಟೈಮೇ ಸಾಕಾಗಲ್ಲ, ಬೇಗ ತಿನ್ನೋದೇ ಇಲ್ಲ ಅವಳು. ಹಾಗಾಗಿ ಸೊ ನನ್ನ ಮಗನಿಗೂ ಕೂಡ ಹಾಲನ್ನ ಹಾಕಿ ರೆಡಿ ಮಾಡಿಡ್ತಾ ಇದ್ದೀನಿ. ಅವ್ರ ಅಕ್ಕ ಸ್ಕೂಲ್ಗೆ ಹೋಗ್ತಾಯಿದ್ರೆ ಅವನು ಕೂಡ ಕೆಳಗಡೆ ಹೋಗಿ ಕಳಿಸ್ಬರ್ಬೇಕು ಅವ್ರ ಪಪ್ಪ ಜೊತೆಗೆ. ಅವನು ಕೂಡ ಇವಾಗ ಹೋಗಿದ್ದಾನೆ, ನಾನು ಬರೋ ಅಷ್ಟರಲ್ಲಿ ಹಾಲು ತಣ್ಣಗೆ ಮಾಡಿಡಬೇಕು. ಅವನಿಗೆ ಹಾಲು ಕೊಟ್ಟು ಟಿ ವಿ ಹಾಕಿ ಕೂರಿಸಿದ್ರೆ ನಮ್ಮ ಕೆಲಸ ಆಗುತ್ತೆ, ಇಲ್ಲ ಅಂತಂದರೆ ಕೆಲಸ ಮಾಡೋದಕ್ಕೆ ಬಿಡಲ್ಲ, ಅಷ್ಟೊಂದು ಹಠ ಮಾಡ್ತಾನೆ. ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾ ಇರ್ತಾನೆ, ಇಲ್ಲ ಅಂತಂದರೆ ಏನಾದರೂ ಆಟ ಸಾಮಾನು ತೊಗೊಂಡು ಆಟ ಆಡ್ತಾ ಇರ್ತಾನೆ ಬೋರ್ ಆಯಿತು ಅಂತಂದರೆ. ಹಾಗೆ ಹೊರಗಡೆದೆಲ್ಲ ಕಸ ಗುಡಿಸ್ಕೊತಾ ಇದ್ದೆ, ಬಾಲ್ಕನಿದೆಲ್ಲ. ಇಲ್ಲ ಅಂತಂದರೆ ಮಣ್ಣೆಲ್ಲ ಹಾಗೇ ಇರುತ್ತೆ, ಅದು ಒಳಗಡೆ ಎಲ್ಲ ಬಂದುಬಿಡುತ್ತೆ. ಸೊ ಫಸ್ಟು ಹೊರಗಡೆದು ಗುಡಿಸ್ಬಿಟ್ಟು ಆಮೇಲೆ ಒಳಗಡೆ ಎಲ್ಲ ಕಸನೆಲ್ಲ ಎಲ್ಲ ಮಾಡ್ಕೊತೀನಿ.
ಹಾಗೆ ರೂಮ್ ಬಾಲ್ಕನಿನೂ ಕೂಡ ಕ್ಲೀನ್ ಮಾಡ್ತಾಯಿದ್ದೆ. ಇಲ್ಲಿ ಯಾರ್ದೋ ಅಪಾರ್ಟ್ಮೆಂಟಲ್ಲಿ ಸೌತೆಕಾಯಿ ಈರುಳ್ಳಿ ಎಲ್ಲ ತೊಗೊಂಬಂದ್ಬಿಟ್ಟು ಇಲ್ಲಿ ನಮ್ಮ ಗ್ರಿಲ್ ಮೇಲೆ ಕುತ್ಕೊಂಡು ತಿಂದಿದ್ದೆ, ಎಲ್ಲ ತಿಂದು ತಿಂದು ಅಲ್ಲೇ ಬಿಸಾಕಿ ಹೋಗ್ಬಿಟ್ಟಿತ್ತು. ಸೊ ಅದನ್ನು ಕೂಡ ಕ್ಲೀನ್ ಮಾಡಿದೆ. ಹಾಗೆ ಹೊರಗಡೆದು ಕೂಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಫ್ರೈಡೇ ಆಗಿರೋದ್ರಿಂದ ಅಮಾವಾಸ್ಯೆ ಕೂಡ ಬಂದಿದೆ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆನೇ ಪೂಜೆ ಮಾಡಿಬಿಡೋಣ ಅಂತಂದು ಮಾಡ್ತಾಯಿದ್ದಾರೆ ನನ್ನ ಹಸ್ಬೆಂಡು. ಇಲ್ಲ ಅಂತಂದರೆ ತುಂಬ ಲೇಟ್ ಆಗಿಬಿಡುತ್ತೆ ನಾನು ಮಾಡೋದಾದರೆ. ಹಾಗಾಗಿ ಎಲ್ಲ ಕಸ ನೆಲ ಎಲ್ಲ ಮಾಡಿಕೊಟ್ಬಿಟ್ರೆ ಅವ್ರು ಪೂಜೆ ಮಾಡಿ ಹೋಗಿಬಿಡ್ತಾರೆ. ಸೊ ಬಾಗಿಲಿಗೆ ಕೂಡ ಎರಡು ಕಡೆ ರಂಗೋಲಿ ಹಾಕ್ಬಿಟ್ಟು ಮುಂದೆ ಒಂದು ದೊಡ್ಡದಾಗಿ ರಂಗೋಲಿ ಹಾಕಿದ್ದೀನಿ. ಹಾಗೆ ಬಾಗಿಲಿಗೆ ರಂಗೋಲಿಗೆ ಹೂವಿಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಬರೀ ರಂಗೋಲಿ ಹಾಕಿ ಹೂವಿಡಲಿಲ್ಲ ಅಂದರೆ ಅಷ್ಟೊಂದು ಲುಕ್ಕೇ ಕಾಣಲ್ಲ ಹೊಸ್ಲು. ನೋಡ್ತಾ ಇರ್ಬೋದು ನೀವು ಕೂಡ. ಹಾಗೆ ವೀಕ್ಲಿ ಟೂ ಟೈಮ್ಸು ಇದು ಕಾಟು ಹಾಗೆ ಫ್ರಿಜ್ಜು ಎಲ್ಲನೂ ಕೂಡ ಸರಿಸ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊತೀವಿ. ಇಲ್ಲ ಅಂತಂದರೆ ಧೂಳೆಲ್ಲ ಹಾಗೆ ಇರುತ್ತೆ. ಮಕ್ಕಳು ಆಟ ಸಾಮಾನೆಲ್ಲ ಹಾಕ್ಬಿಟ್ಟಿರ್ತಾರಲ್ವ ಕೆಳಗಡೆ. ಸೊ ಹಾಗಾಗಿ ಆಟ ಸಾಮಾನೆಲ್ಲ ಕೆಳಗಡೆ ಉಳಿದಿರುತ್ತೆ, ತಿಂದಿರೋದೆಲ್ಲ ಅದ್ರ ಕೆಳಗಡೆ ಹಾಕ್ಬಿಟ್ಟು ಹಾಕ್ಬಿಟ್ಟಿರ್ತಾರೆ. ಅದರಿಂದ ಇರುವೆಗಳು ಅಥವಾ ಏನಾದರೂ ಜಿಡ್ಡಿರುವೆ ಅಂತಂತೂ ಜಾಸ್ತಿ ಆಗಿಬಿಟ್ಟಿರುತ್ತೆ, ಗೊದ್ದ ಜಿಡ್ಡಿರುವೆ ಅಂತೂ ಜಾಸ್ತಿ. ಸೊ ಹಾಗಾಗಿ ವಾರಕ್ಕೊಂದೆರಡು ಸತಿ ಅಂತೂ ನೀಟಾಗಿ ಮಂಚದ ಕೆಳಗೆ, ಫ್ರಿಜ್ ಕೆಳಗೆ ಎಲ್ಲನೂ ಕೂಡ ನೀಟಾಗಿ ಗುಡಿಸಿ ಹಾಗೆ ನೆಲನೂ ಕೂಡ ಒರೆಸ್ಕೊತಾ ಇದ್ದೀವಿ. ಹಾಗೆ ವಾರಕ್ಕೊಂದೆರಡು ಸತಿ ಈ ರೀತಿ ನೆಲ ಒರೆಸುವಾಗಲೇ ಒರೆಸ್ಕೊಂಡ್ಬಿಡ್ತೀನಿ ಬಾಲ್ಕನಿನೂ ಕೂಡ. ಕೆಲವೊಮ್ಮೆ ಗಲೀಜಾದಾಗ ಮಾತ್ರ ನಾನು ನೀರು ಹಾಕಿ ಸೋಪ್ ಹಾಕಿ ತೊಳಿತೀನಿ, ಅಷ್ಟೊಂದೇನು ಗಲೀಜಾಗಿರಲ್ಲ. ನನಗೆ ಮಣ್ಣೇನಾದರೂ ಬಿದ್ದಿದ್ದರೆ ಮಾತ್ರ, ಮಕ್ಕಳೇನಾದರೂ ಆಟ ಆಡಿದರೆ ಮಾತ್ರ ತುಂಬ ಗಲೀಜಾಗಿರುತ್ತೆ. ಆವಾಗ ಮಾತ್ರ ನಾನು ಸೋಪಿನ ಪೌಡರೆಲ್ಲ ಹಾಕಿಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ ಬಾಲ್ಕನಿನ. ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ರೂ ಕೂಡ ನನ್ನ ಮಗ ಅವನ ಪಾಡಿಗೆ ಅವನು ಆಟ ಆಡಿಕೊಂಡು ಟಿ ವಿ ನೋಡ್ಕೊಂಡಿದ್ದಾನೆ. ಇಲ್ಲ ಅಂತಂದರೆ ನಾನು ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಆಗಲ್ಲ. ಅಡುಗೆ ಕೆಲಸ ಆಗಲಿ, ಮನೆ ಕೆಲಸ, ಯೂಟ್ಯೂಬ್ ಕೆಲಸ ಎಲ್ಲ ಮಾಡೋದಕ್ಕೆ ಅವನು ಈ ರೀತಿಯಾಗಿ ಸೈಲೆಂಟಾಗಿರೋದಕ್ಕೆ ನನಗೆ ಮಾಡೋದಕ್ಕಾಗೋದು. ಇಲ್ಲ ಅಂತಂದರೆ ಏನೇನು ಮಾಡೋಕ್ಕಾಗಲ್ಲ. ಕೆಲವೊಮ್ಮೆ ಹಠ ಮಾಡ್ತಾನೆ ಮಕ್ಕಳು ಅಂತಂದರೆ ಹಠ ಮಾಡ್ತಾರಲ್ವ, ಆ ಟೈಮಲ್ಲಿ ನಾನು ಏನು ಕೆಲಸ ಮಾಡೋದಕ್ಕೆ ಹೋಗಲ್ಲ, ಅವನ್ನ ಸ್ವಲ್ಪ ಸಮಾಧಾನ ಮಾಡ್ತೀನಿ. ಅವ್ನು ಸಮಾಧಾನ ಆದಮೇಲೆ ಮತ್ತೆ ನಾನು ನನ್ನ ಕೆಲಸವನ್ನು ಮಾಡ್ಕೊತೀನಿ. ಇಲ್ಲ ಅಂತಂದರೆ ನನಗೂ ಕೂಡ ಫ್ರೀ ಅನಿಸಲ್ಲ, ಏನಾದರೂ ವೀಡಿಯೋ ಮಾಡೋಕ್ಕಾಗಲಿ ಕೆಲಸ ಮಾಡೋಕ್ಕಾಗಲಿ. ಅವನು ಅತ್ತರೆ ನಮಗೂ ಕೂಡ ಮಾಡಬೇಕು ಅಂತಲೂ ಕೂಡ ಅನಿಸಲ್ಲ. ಹಾಗಾಗಿ ಅವನು ಎಷ್ಟು ಆರಾಮಾಗಿರ್ತಾನೋ ಕೂಡ ನನಗೆ ಅಷ್ಟು ಹೆಲ್ಪ್ ಆಗಿದೆ. ಆದರೆ ತುಂಬಾ ಕಡಿಮೆ ಅವನು ಹಠ ಮಾಡೋದು. ತುಂಬ ನಿದ್ದೆ ಬಂದರೆ ಅಥವಾ ಏನಾದರೂ ಅವನಿಗೆ ಆಟ ಸಾಮಾನು ಸಿಗಲಿಲ್ಲ ಅಂತಂದರೆ ಈ ರೀತಿಯಾಗಿ ಕೆಲವೊಮ್ಮೆ ಹಠ ಮಾಡ್ತಾನೆ. ಬಿಟ್ಟರೆ ಆರಾಮಾಗಿರ್ತಾನೆ, ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಇದರಿಂದ ನಾನು ಆರಾಮಾಗಿ ಎಲ್ಲ ಕೆಲಸ ಮಾಡ್ಕೊತೀನಿ. ಹಾಗಾಗಿ ನನಗೇನು ಹೆವಿ ಅನಿಸಲ್ಲ. ಎಷ್ಟೊಂದು ಕೆಲಸ ಮಾಡಿದ್ರೂ ಕೂಡ ನನಗೆ ಹೆವಿ ಅನಿಸಲ್ಲ. ಏನು ಯಾವಾಗಾದರೂ ಒಂದೊಂದು ಟೈಮು ಈ ಥರ ಬಾತ್ರೂಮೆಲ್ಲ ವಾಶ್ ಮಾಡಿ ಕಿಚನ್ ಡೀಪ್ ಕ್ಲೀನ್ ಎಲ್ಲ ಮಾಡಿದಾಗ ಸ್ವಲ್ಪ ಟಯರ್ಡ್ ಅಂತ ಅನಿಸುತ್ತೆ. ಬಿಟ್ಟರೆ ಬೇರೆ ದಿನಗಳೆಲ್ಲ ನಾರ್ಮಲಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಸೊ ಅವನೇ ಮೇಯ್ನ್ ರೀಸನ್ ಅಂತ ಹೇಳ್ಬೋದು ನಾನು ಆರಾಮಾಗಿ ಈ ರೀತಿಯಾಗಿ ಕೆಲಸ ಮಾಡ್ಕೊಂಡಿರೋದಕ್ಕೆ, ಯೂಟ್ಯೂಬ್ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗ್ತಾ ಇರೋದು. ಅವ್ನು ಆರಾಮಾಗಿ ನಿದ್ದೆ ಮಾಡೋದ್ರಿಂದನೇ ಇದೆಲ್ಲ ನನ್ನ ಕೆಲಸ ಆಗೋದು, ಆಟಾಡ್ಕೊಂಡು ನಿದ್ದೆ ಮಾಡ್ಕೊಂಡಿರೋದ್ರಿಂದ. ಸೊ ನಾವು ಕೂಡ ಬ್ರೇಕ್ಫಾಸ್ಟ್ನ ಮಾಡ್ಕೊತಾ ಇದ್ದೀವಿ. ನಾನು ಮತ್ತು ನನ್ನ ಹಸ್ಬೆಂಡ್ಗೆ ಹಾಕ್ಕೊಡ್ತಾ ಇದ್ದೀನಿ ಫಸ್ಟ್. ಇವಾಗ ಅವ್ರನ್ನ ಆಫೀಸಿಗೆ ಕಳಿಸಿ ಆದಮೇಲೆ ನಾನು ಬ್ರೇಕ್ಫಾಸ್ಟ್ನ ಮಾಡ್ಕೊತೀನಿ.
ಮನಿ ಪ್ಲ್ಯಾಂಟಲ್ಲಿ ಒಂದೆರಡು ಸಸಿ ಬಿಟ್ಟಿತ್ತು. ಸೊ ಹಾಗಾಗಿ ಒಂದೆರಡು ಸಸಿನ ಬೇರೆ ಪಾಟಲ್ಲಿ ಹಾಕಿ ಬೆಳೆಸೋಣ ಅಂತಂದು ಕಟ್ ಮಾಡ್ಕೊಂಡು ತೊಗೊಂಬಂದೆ. ಈ ಪಾಟಲ್ಲಿ ಜೇಡ್ ಪ್ಲ್ಯಾಂಟ್ ಅಂತ ನಾನು ಕಿಚನಲ್ಲಿ ಇಟ್ಕೊತಾ ಇದ್ದೆ. ಅದೇನಾಯ್ತೋ ಏನೋ ಗೊತ್ತಿಲ್ಲ, ಚೆನ್ನಾಗೇ ಇತ್ತು. ನರ್ಸರಿಯಿಂದ ತಂದಾಗ ಚೆನ್ನಾಗೇ ಇತ್ತು. ಬರ್ತಾ ಬರ್ತಾ ಎಲ್ಲ ಉದ್ ಎಲೆ ಎಲ್ಲ ಉದುರಿ ಹಾಳಾಗಿಬಿಡ್ತು. ಸೊ ಅದು ಪೂರ್ತಿಯಾಗಿ ಒಣಗೋಯ್ತು ಅಂತಂದು ಹಾಗೆ ಇಟ್ಬಿಟ್ಟಿದ್ದೆ ಈ ಪಾಟ್ನ. ಸರಿ, ಇದರೊಳಗಡೆ ಮನಿ ಪ್ಲ್ಯಾಂಟ್ಸ್ ಎಲ್ಲ ಬಂದಿದೆ ಅಲ್ವಾ ಅಂತಂದು ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಮೆತ್ತಗೆ ಮಾಡಿದೆ. ಫುಲ್ ಗಟ್ಟಿಯಾಗಿಬಿಟ್ಟಿತ್ತು, ನೀರು ಕೂಡ ಹಾಕಿರಲಿಲ್ಲ, ಯೂಸೇ ಮಾಡಿರಲಿಲ್ಲ ಈ ಪಾಟ್. ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ರೀತಿ ಮಣ್ಣನ್ನು ತೆಗೆದು ಆ ಎರಡೂ ಸಸಿನೂ ಅದರಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಸುಮ್ಮನೆ ಖಾಲಿ ಬಿಡೋದಕ್ಕಿಂತ ಸಸಿ ಹೇಗಿದ್ದರೂ ಇತ್ತಲ್ವ, ಅದರಲ್ಲಿ ಜಾಗ ಸಾಕಾಗಲ್ಲ ಅನ್ನೋದಕ್ಕೋಸ್ಕರ ಇದರಲ್ಲಿ ಇಟ್ಟರೆ ಮನೆ ಒಳಗೂ ಕೂಡ ಇಟ್ಕೋಬೋದು ಅನ್ನೋದಕ್ಕೋಸ್ಕರ ಇಡ್ತಾಯಿದ್ದೀನಿ. ಇನ್ನೊಂದು ಸಲ ತರಬೇಕು ಜೇಡ್ ಪ್ಲ್ಯಾಂಟು, ಚೆನ್ನಾಗಿರೋದು ನೋಡಿ ತರೋಣ ಅಂತ ಇದ್ದೀನಿ. ಅದು ಎಷ್ಟು ಚೆನ್ನಾಗಿತ್ತು, ಏನಾಯಿತೋ ಏನೋ, ಹಾಳಾಗಿಬಿಡ್ತು. ಸೊ ಹಾಗಾಗಿ ಇದನ್ನು ಖಾಲಿ ಬಿಡೋದು ಏನೋ ಅಂತಂದು ಈಗ ಇದನ್ನು ಹಾಕಿ ಇಡ್ತಾಯಿದ್ದೀನಿ. ಫ್ರಿಜ್ ಮೇಲೆ ಒಂದು ಪ್ಲ್ಯಾಂಟ್ ಇಟ್ಟಿದ್ದೆ ತಡ, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಪ್ಲೇಸ್ ಮಾತ್ರ ಖಾಲಿ ಹೊಡಿತಾ ಇತ್ತು ಇಷ್ಟು ದಿನ. ಇದು ಸ್ನೇಕ್ ಪ್ಲ್ಯಾಂಟು, ಇದು ಕೂಡ ತುಂಬ ಚೆನ್ನಾಗಿದೆ. ಇದು ನರ್ಸರಿಯಿಂದ ತಂದಾಗಿಂದನೂ ಕೂಡ ಚೆನ್ನಾಗೇ ಇದೆ. ನನ್ನ ಕೆಲಸ ಎಲ್ಲ ಆಯಿತು. ನನ್ನ ಮಗಳು ಕೂಡ ಬಂದಳು. ಅವಳು ಒಂದು ತ್ರೀ ತರ್ಟಿ ಹಂಗೆ ಬರ್ತಾಳೆ ಅಂತಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಗನೆ ಹೋಗಿದ್ದೆ. ಸೊ ಕೆಲಸ ಎಲ್ಲ ಆಗಿತ್ತಲ್ವ, ಏನೂ ಕೆಲಸ ಇರಲಿಲ್ಲ. ಹಾಗಾಗಿ ಒಂದು ಊಟ ಕೂಡ ಆಗಿತ್ತು. ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿಸ್ಕೊಂಡು ಹಾಗೆ ಇವಳನ್ನ ಜೊತೆ ಕರ್ಕೊಂಬರೋಣ ಅಂತ ಪ್ಲೇಗ್ರೌಂಡಲ್ಲಿ ಹೋಗಿ ಕರ್ಕೊಂಡು ಆಟ ಆಡಿಸ್ಕೊಂಡು ಜೊತೆಗೆ ಇವಳನ್ನ ಕರ್ಕೊಂಡು ಕೂಡ ಬಂದೆ. ಕೋತಿ ಬಂದುಬಿಟ್ಟು ಮ ಒಂದು ಮೂರು ಮ್ಯಾಂಗೋ ಹಣ್ಣಿತ್ತು, ಅದನ್ನು ಕೂಡ ತೊಗೊಂಬಿಟ್ಟು ಯಾವುದು ಚೆನ್ನಾಗಿದೆ ಅದನ್ನು ನೋಡಿಬಿಟ್ಟು ಒಂದೆರಡು ಹಣ್ಣು ತಿಂದಿದೆ. ಅದು ಯಾವುದು ಟೇಸ್ಟ್ ಇಲ್ಲ ಅಂತ ಯಾವ್ದು ಚೆನ್ನಾಗಿದೆ ಅದು ತೊಗೊಂಡೋಗಿ ಗ್ರಿಲ್ ಮೇಲೆ ಕುತ್ಕೊಂಡು ತಿಂತಾಯಿದೆ. ಈ ಬಾಲ್ಕನಿ ಡೋರ್ ಓಪನ್ ಇರೋಂಗೇ ಇಲ್ಲ, ಎಲ್ಲಿ ಹಣ್ಣು ಕೂಡ ಇಡೋಂಗಿಲ್ಲ ಡೈನಿಂಗ್ ಟೇಬಲ್ ಮೇಲೆ, ಹಾಗಾಗ್ಬಿಟ್ಟಿದೆ. ಆ್ಯಪಲ್ ಯಾವುದು ಮುಟ್ಟ ಇಲ್ಲ. ಹಾಗೆ ದಾಳಿಂಬೆ ಗಿಡನೂ ಕೂಡ ಎಲ್ಲ ಹಾಳು ಮಾಡಿಬಿಟ್ಟಿದೆ. ಅದರಲ್ಲಿ ಒಂದು ಸ್ವಲ್ಪ ಹೂಗಳೆಲ್ಲ ಬಿಡ್ತಾಯಿತ್ತು. ನೋಡ್ತಾ ಇರ್ಬೋದು, ಡಸ್ಟ್ಬಿನ್ನಲ್ಲಿರೋದೆಲ್ಲ ತೆಗೆದು ಕವರೆಲ್ಲ ಕೆಳಗೆ ಹಾಕಿಬಿಟ್ಟಿದೆ. ಪಾರ್ಕಿಂಗ್ ಸೈಡು ಎಲ್ಲ ಈ ರೀತಿ ಗಲೀಜು ಮಾಡಿಬಿಟ್ಟಿದೆ. ಮತ್ತೆ ಅದನ್ನು ನಾನೆಲ್ಲ ಕ್ಲೀನ್ ಮಾಡಿ ತೊಳೆದು ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಾಕಾಗೋಗಿದೆ. ಇತ್ತೀಚೆಗಂತೂ ಜಾಸ್ತಿ ಆಗಿಬಿಟ್ಟಿದೆ. ನನಗಂತೂ ತುಂಬ ಬೇಜಾರಂದರೆ ಗಿಡ ಎಲ್ಲ ಕಿತ್ತಾಕ್ತಾಯಿದೆ. ನೋಡ್ತಾ ಇರ್ಬೋದು, ದಾಳಿಂಬೆ ಹೂವು ಬಂದಿತ್ತು, ಎಷ್ಟು ಚೆನ್ನಾಗಿ ಬಂದಿತ್ತು. ಅದನ್ನ ಈ ರೀತಿ ತಿಂದು ಎಲ್ಲ ಹಂಗೆ ಅರ್ಧಂಬರ್ಧ ತಿಂದುಬಿಟ್ಬಿಟ್ಟಿದೆ. ಎಲ್ಲ ಹಾಳು ಮಾಡ್ತಾಯಿದೆ ಗಿಡನ, ಅದೇ ಬೇಜಾರು.